ಹೇಳಿ ಸರ್ ಅಶೋಕ್ ಅವರೇ.
ಮೊನ್ನೆ ಮಾನ್ಯ ಪ್ರಧಾನಮಂತ್ರಿಯವರ ಬಗ್ಗೆ ಅವಹೇಳನಕಾರಿ ಮಾತಾಡಿರೋದು ಕಂಡುಬಂದಿದೆ. ಮೊನ್ನೆ ಪಾವಗಡ ತಾಲೂಕು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಸಬ್ ರಿಜಿಸ್ಟರ್ ರಾಧಮ್ಮ ಮತ್ತು ಇನ್ನು ಕೆಲವು ಜನ ಜನರು ಸೇರಿ ಅವರ ಸಂಭಾಷಣೆಯಲ್ಲಿ ಮಧ್ಯ ಮಾತಾಡುವ ಮಧ್ಯದಲ್ಲಿ ಮೋದಿ ಅವರು ಒಬ್ಬ ಅಲೆಮಾರಿ ಜನಾಂಗಕ್ಕೆ ಹುಟ್ಟಿದವನು ಅಂತ ಹೇಳ್ಬಿಟ್ಟು ಭಾಳ ಕೀಳಾಗಿ ಮಾತಾಡಿ, ಆ ಟೀ ಮಾರೋನು ಅದು ಹಾಗೆ ಬೇರೆ ಬೇರೆ ಕೆಲವೊಂದು ಕೀಳಾದ ಶಬ್ದಗಳು ಮಾತಾಡಿ ನಮ್ಮ ಮಾನ್ಯ ಪ್ರಧಾನಮಂತ್ರಿಯವ್ರನ್ನ ಅವಮಾನವಾದ ರೀತಿಯಲ್ಲಿ ಅವಹೇಳನಕಾರಿ ಮಾತುಗಳನ್ನು ಮಾತಾಡಿರ್ತಾರೆ. ಅದಕ್ಕೆ ದೇಶ ಕಂಡ ಅತ್ಯುತ್ತಮ ಪ್ರಧಾನಮಂತ್ರಿ ಅವ್ರನ್ನ ಈ ಥರ ಕೀಳಾಗಿ ಮಾತಾಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಯಾರು ಮಾತಾಡಿದಾರೋ ಅವ್ರನ್ನ ಕೂಡಲೇ ಬಂಧಿಸಬೇಕು ಅಂತ ಹೇಳ್ಬಿಟ್ಟು ಮಾನ್ಯ ತಹಶೀಲ್ದಾರ್ ಅವ್ರಿಗೂ ಮತ್ತು ವೃತ್ತ ನಿರೀಕ್ಷಕ ಇಬ್ಬರಿಗೂ ನಾವು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಯಾರೇ ಇರಲಿ, ಅವ್ರು ಎಂಥ ವ್ಯಕ್ತಿ ಆಗಿರಲಿ, ಅವರನ್ನು ಕೂಡಲೇ ಬಂಧಿಸಿ ಅವ್ರಿಗೆ ಏನು ಕಾನೂನು ರೀತಿಯಲ್ಲಿ ಶಿಕ್ಷೆ ಕೊಡಬೇಕು ಅದಕ್ಕೆ ಕೊಡ್ಬೇಕಂತ ಹೇಳ್ಬಿಟ್ಟು ನಮ್ಮ ಎಲ್ಲ ಪಾವಗಡದ ಮಂಡಲದ ವತಿಯಿಂದ ನಾವು ಕೊಡ್ತಾ ಇದ್ದೀವಿ.
ಯಾರು ಸರ್ ಮಾತಾಡೋದು? ಪ್ರಧಾನಿ
ಅದು ಆ ವಿಡಿಯೋ ತುಂಬ ವೈರಲ್ ಆಗಿದೆ.
ಹಾಂ
ಆ ವೈರಲ್ ಆಗಿರುವಂಥ ವಿಡಿಯೋದಲ್ಲಿ ಯಾರ್ಯಾರು ಅದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳು ಯಾರು ಅಂತ ತನಿಖೆ ಮಾಡಿ ಯಾರು ಆ ತಪ್ಪಿತಸ್ಥರಿದ್ದಾರೋ ಅವ್ರನ್ನ ಕೂಡಲೇ ಬಂಧಿಸ್ಬೇಕಂತ ಹೇಳ್ಬಿಟ್ಟು ನಮ್ಮ ಈ ಕ ಪಾವಗಡ ಘಟಕದಿಂದ ನಾವು ಮಾತಾಡ್ತೀವಿ.
ಹ್ಞೂ ತಮ್ಮ ಹೆಸರು?
ನನ್ನ ಹೆಸರು ರವಿ.
ಹಾಂ, ಹೇಳಿ ಸರ್.
ಏನು ಸಬ್ ರಿಜಿಸ್ಟ್ರ್ ಆಫೀಸಲ್ಲಿ ಅವರ ಚ ಸಬ್ ರಿಜಿಸ್ಟ್ರ್ ಚೇಂಬರಲ್ಲಿ ಮಾತುಕತೆಯ ಸಂದರ್ಭದಲ್ಲಿ ಮೋದಿಜಿಯವರ ಬಗ್ಗೆ ಕೀಳಾಗಿ ಮಾತಾಡಿರ್ತಕ್ಕಂಥದ್ದು ದುರದೃಷ್ಟಕರ. ಆ ಕೀಳಾಗಿ ಮಾತಾಡಿ ಸುಮಾರು ದಿನ ಆದ್ರೂ ಇಲ್ಲಿ ತಾಡ ತಾಲೂಕು ಆಡಳಿತ ಅದ್ರ ಬಗ್ಗೆ ಏನು ಕಠಿಣ ಕ್ರಮ ಜರುಗಿಸದೇ ಇರುವಂಥದ್ದು ನಮಗೆ ನೋವಿನ ಸಂಗತಿ. ಕಾರಣ ಇಷ್ಟೇ, ಯಾವುದೇ ಒಬ್ಬ ಉನ್ನತ ಸ್ಥಾನದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ಕೀಳಾಗಿ ಮಾತಾಡಿದಾಗ ಇಲ್ಲಿರ್ತಕ್ಕಂಥ ಆಡಳಿತ ಅಧಿಕ ತಾಲೂಕು ಆಡಳಿತ ಕೂಡಲೇ ಕ್ರಮ ಜರುಗಿಸ್ಬೇಕು. ಅದ್ರ ಬಗ್ಗೆ ಅದರ ವಿರುದ್ಧ ಕ್ರಮ ಜರುಗಿಸಿ ಕಠಿಣ ಕ್ರಮ ಜರುಗಿಸ್ಬೇಕು. ಅದನ್ನು ಬಿಟ್ಟು ಸುಮ್ಮನೆ ಮೌನವಾಗಿರೋದನ್ನ ಕಂಡ್ರೆ ಇಲ್ಲೆಲ್ಲೋ ಒಂದು ಕಡೆ ಇಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ರಾಜಕೀಯ ಪ್ರೇರಿತರವಾಗಿ ನೋಡ್ತಾ ಅವ್ರೆ ಅನ್ನೋ ಅನ್ನೋ ಮನೋಭಾವ ನಮಗೆ ಬಂದು ಇವತ್ತು ಇದನ್ನು ಕೂಡಲೇ ಖಂಡಿಸಿ ಕೂಡಲೇ ಈ ಯಾರು ಇದ್ರ ಬಗ್ಗೆ ಮಾತಾಡಿದ್ದಾರೆ ಅವ್ರನ್ನ ಬಂಧಿಸಬೇಕು ಅಂತ ನಾವು ತಹಸೀಲ್ದಾರ್ಗೂ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ಗೆ ಮನವಿಯನ್ನು ಕೊಟ್ಟಿದ್ದೀವಿ. ಈ ಮನವಿಗೆ ಇವರು ಪುರಸ್ಕರಿಸಿ ಅವ್ರು ಯಾ ಯಾರು ಇದನ್ನು ಮಾತಾಡಿದ್ದಾರೆ ಅವ್ರನ್ನ ಬಂಧಿಸದೇ ಇದ್ದರೆ ಮುಂದಿನ ದಿನಗಳಲ್ಲಿ ತಾಲೂಕು ಬಿ ಜೆ ಪಿ ಘಟಕ ಇನ್ನೂ ಹೆಚ್ಚಿನದಾಗಿ ಉಗ್ರ ಹೋರಾಟಕ್ಕೆ ಇಳಿಬೇಕಾಗ್ತದೆ.